Welcome back to our channel K M mini truck vlog. ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಎಲ್ಲಿ ಇದೀವಪ್ಪ ಅಂದರೆ ಚಿಂತಾಮಣಿ ಮಾರ್ಕೆಟಲ್ಲಿ ಇದ್ದೀವಿ. ಲೋಡಿಂಗ್ ಬಂದಿದ್ದೀವಿ. ನಮ್ಮದು ಮತ್ತು ನಮ್ಮ ಶ್ರೀ ಆಂಜನೇಯಂ ಗಾಡಿ ಬಂದಿದೆ ಆಲ್ರೆಡಿ ಲೋಡಿಂಗು. ಶ್ರೀ ಆಂಜನೇಯಂ ಗಾಡಿಯಲ್ಲಿ ಬಾಕ್ಸ್ ಎಲ್ಲ ಇಳಿಸ್ತಾ ಇದ್ದಾರೆ. ನಾನು ಇವಾಗ ಬಂದೆ. ನಮ್ಮದು ಎಲ್ಲ ಹಗ್ಗ ಎಲ್ಲ ಬಿಚ್ಚಿದ್ದೀನಿ, ಇಳಿಸ್ತಾರೆ. ಮತ್ತೆ ಬಂದುಬಿಟ್ಟು ಪ್ರಶಾಂತ್ ಅಣ್ಣ ಬಂದಿದ್ದಾರೆ. ಎರಡು ಗಾಡಿ ನಿಲ್ಸ್ಕೊಂಡು ಲೋಡಿಂಗ್ ಮಾಡಿಸ್ತಾ ಇದ್ದೀವಿ. ಪ್ರಶಾಂತ್ ಅಣ್ಣ ಗಾಡಿಯಲ್ಲಿ ಕುತ್ಕೊಂಡಿದ್ದಾರೆ.
ಹಾಯ್.
ಪ್ರಶಾಂತ್ ಅಣ್ಣ ಯಾರನ್ನೋ ಫೋನ್ ಮಾತಾಡ್ತಾ ಇದ್ದಾರೆ. ಇಲ್ಲೆಲ್ಲ ಪ್ಯಾಕಿಂಗ್ ಆಗ್ತಾ ಇದೆ, ಅವೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಇವರಲ್ಲಿ ಅರ್ಧ ಕ್ರೇಟ್ ಇಳಿಸಿದ್ದಾರೆ, ನಮ್ದ್ರಲ್ಲಿ ಇನ್ನೂ ಇಳಿಸಿಲ್ಲ. ಪ್ಯಾಕಿಂಗ್ ಎಲ್ಲ ಆಯಿತು, ಇನ್ನೇನು ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲೊಂದು ನಲವತ್ತೈದು ಇದೆ. ಮತ್ತೆ ಅವಾಗ ಎಲ್ಲಿ ಇಳಿಸಿದ್ವಲ್ಲ ಅಲ್ಲಿ ಹಾಕ್ಕೊಂಡು ಹೋಗೋದೇ ಇದೆ ನೋಡಿ. ಚಿಂತಾಮಣಿ ಮಾರ್ಕೆಟ್ ಎಲ್ಲ ಎಲ್ಲ ತಮಿಳ್ನಾಡು ಗಾಡಿ ಜಾಸ್ತಿ ಇದೆ. ಇದು ತಮಿಳ್ನಾಡು ಗಾಡಿನೇ, ಇದು ಅದು ಜ್ಯೂಸ್ ಗಾಡಿ. ಇಲ್ಲಿ ಹಾಕ್ಸ್ಕೊಂಡು ಲೋಡಿಂಗ್ ಎಲ್ಲ ಅಲ್ಲಿ ಹೋಗ್ಬೇಕು. ಮತ್ತೆ ಲೋಡಿಂಗ್ ಎಲ್ಲ ಹಾಕ್ತಾ ಇದ್ದಾರೆ. ಇನ್ನು ಲಾಸ್ಟ್ ಒಂದು ಅಟ್ಟಿ ಹಾಕ್ಬೇಕು. ಮತ್ತೆ ಬಂದ್ಬಿಟ್ಟು ನಮ್ಮ ಕೆ ಆರ್ ಎಂ ಮಂಜು ಅಣ್ಣ ಅವ್ರು ಬಂದಿದ್ದಾರೆ, ಗಾಡಿಯಲ್ಲಿ ಕೂತಿದ್ದಾರೆ. ಏನಣ್ಣ ಚೆನ್ನಾಗಿದ್ದೀರಾ?
ಚೆನ್ನಾಗಿದೀವಪ್ಪ, ನೀವು ಚೆನ್ನಾಗಿದ್ದೀರಾ? ಪ್ರಫುಲ್ load ಇದೆಯಪ್ಪ, ಬಂದಿದೆ ಗಾಡಿ, ಆ ಕಡೆ ಇದೆ.
ಏನು ಲೋಡ್ಗಳೆಲ್ಲ ಇಲ್ವೇನೋ? ಹೋಗ್ಲಿಲ್ವಾ? ಎಲ್ಲಿದೆ? ನಮ್ದೆಲ್ಲ ಲೋಡ್ ಆಗಿದೆ, ಇಷ್ಟಾಗಿದೆ. ಒಂದು ಹಿಂದಗಡೆ ಸ್ವಲ್ಪ ಕೋಸ್ ಬರುತ್ತೆ, ಇನ್ನೊಂದು ಇಪ್ಪತ್ತು ಮೂಟೆ ಕೋಸ್ ಹಾಕೊಂಡು ಹೋಗೋದೆ. ಕೋಸ್ ಬರ್ಬೇಕು ಮಾರ್ಕೆಟ್ಗಿನ್ನ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ನಮ್ಮ ಶ್ರೀ ಆಂಜನೇಯಂ ಗಾಡಿ ಲೋಡಿಂಗ್ ಇಡ್ತಾ ಇದ್ವಿ. ಪ್ರಶಾಂತ್ ಅಣ್ಣ ಹೊಡಿತಾ ಇದ್ದಾರೆ ರಿವರ್ಸು. ಅದಕ್ಕೆ ಲೋಡ್ ಮಾಡಿಸ್ಬೇಕು ಹಂಗೆ. ಶ್ರೀ ಆಂಜನೇಯಂ ಗಾಡಿಗೂ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಒಂದು ಅಟ್ಟೆ ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ. ನಮ್ಮ ಶ್ರೀ ಆಂಜನೇಯಂ ಗಾಡಿ ಎಲ್ಲ ಲೋಡೆಲ್ಲ ಆಗೋಯ್ತು. ತರಕಾರಿ ಮಾರ್ಕೆಟಲ್ಲಿ ಬಂದಿದ್ವಿ, ಇದು ಬಂದಿದೆ. ಇಲ್ಲಿ ಕೋಸ್ ಹಾಕ್ತಾ ಇದ್ದಾರೆ ಆಲ್ರೆಡಿ. ನಮ್ಮ ಗಾಡಿಗೆ ಹಿಂದೆ ಕೋಸ್ ಹಾಕ್ಕೊಂಡು ಹೋಗೋದೆ. ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಯ್ತು, ಹೊಡ್ತಾ ಇದೀವಿ. ಪ್ರಶಾಂತ್ ಅಣ್ಣ ಹಿಂದೆ ಬರ್ತಾ ಇದ್ದಾರೆ. ಇನ್ನ ಟೌನಲ್ಲೇ ಹೋಗ್ತಾ ಇದೀವಿ ಮಾರ್ಕೆಟ್ ಹತ್ರ.
ಸದ್ಯಕ್ಕೆ ಕೈವಾರ ಕ್ರಾಸಲ್ಲಿ ಹೋಗ್ತಾ ಇದೀವಿ. ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಶಂಕರಾಪುರ ಬಂದ್ಬಿಟ್ಟು ತಿರುವಣ್ಣಾಮಲೆ ಹತ್ರ ಬರುತ್ತೆ, ತಮಿಳ್ನಾಡು. ಮತ್ತೆ ನಮ್ದು ಶ್ರೀ ಆಂಜನೇಯ ಪ್ರಶಾಂತ್ ಅಣ್ಣ ಅವ್ರು ಬಂದ್ಬಿಟ್ಟು ಆರಣಿ, ಅದು ಬಂದ್ಬಿಟ್ಟು ವೇಲೂರ್ ಹತ್ರ ಬರುತ್ತೆ. ಅಲ್ಲಿ ಹೋದ್ರು ಅವ್ರು ಹಂಗೆ ಹೋದ್ರು, ಮುಳ್ಬಾಗ್ಲ ಮೇಲೆ ಹೋಗ್ತಾರೆ, ಮುಳ್ಬಾಗ್ಲು ಚಿತ್ತೂರು ಹಂಗೆ. ನಾವು ಬಂದ್ಬಿಟ್ಟು ಹಿಂಗೆ ಮಾಲೂರು ಕೃಷ್ಣಗಿರಿ ಹಿಂಗೆ ಹೋಗ್ತೀವಿ. ನಮಗೆಲ್ಲ ಬಂದ್ಬಿಟ್ಟು ಇನ್ನ ಚಿಂತಾಮಣಿನಿಂದಾನೇ ಇನ್ನೂರ ಎಂಬತ್ತು ಕಿಲೋಮೀಟ್ರು, ಅವ್ರು ಪ್ರಶಾಂತ್ ಅಣ್ಣವ್ರು ಬಂದ್ಬಿಟ್ಟು ನೂರ ಎಂಬತ್ತು ಕಿಲೋಮೀಟ್ರು. ನಮಗೆ ಟೈಮಿಂಗ್ ಬಂದ್ಬಿಟ್ಟು ಹನ್ನೆರಡು ಅವರ್ ಟೈಮಿಂಗ್ ಕೊಟ್ಟಿದ್ದಾರೆ. ಆರಾಮಾಗಿ ಅರವತ್ತರಲ್ಲಿ ಹೋಗ್ತಾ ಇದೀವಿ. ಸದ್ಯಕ್ಕೆ ಮಾಲೂರೆಲ್ಲ ಪಾಸ್ ಮಾಡ್ಕೊಂಡ್ಬಂದು ತಮಿಳ್ನಾಡಲ್ಲಿ ಬೆರಗೆ ಹತ್ರ ಹೋಗ್ತಾ ಇದೀವಿ. ಈ ಟೌನಲ್ಲಿ ಸ್ವಲ್ಪ ಚಿಕ್ಕ ರೋಡು, ಬೆರಗೆ ಬಿಟ್ಟರೆ ಸೂಲ್ಗಿರಿ ಬರುತ್ತೆ. ಸೂಲ್ಗಿರಿ ಹೋದ್ರೆ ನಾವು ಹೈವೇಗೆ ಹೊರಟೋಗ್ತೀವಿ ಕೃಷ್ಣಗಿರಿ. ನೆಕ್ಸ್ಟು ಅಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಏನಾಗುತ್ತೆ ಮತ್ತೆ ಕೃಷ್ಣಗಿರಿ. ಈ ಟೌನ್ ಮಾತ್ರ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಇದೇ ಬೇರೆ ಇವಾಗ ಸಂಜೆ ಟೈಮ್ ಬಂದ್ಬಿಟ್ಟು ಐದೂವರೆ ಆಗ್ತಾ ಇದೆ. ಹೋಗೋಣ, ನಮ್ಗೇನು ಬೇಜಾನ್ ಟೈಮ್ ಇದೆ, ಇನ್ನೆಲ್ಲ ಒಂದು ನೂರ ಎಪ್ಪತ್ತು ಕಿಲೋಮೀಟ್ರು, ಬೆಳಗ್ಗೆ ಗಂಟೆ ಟೈಮ್ ಇದೆ. ಆರಾಮ್ಸೆ ಹೋದ್ರು ಹೊರಟೋಗ್ತೀವಿ. ಸದ್ಯಕ್ಕೆ ಇವಾಗ ಸೂಲ್ಗಿರಿ ಎಲ್ಲ ಪಾಸ್ ಮಾಡ್ಕೊಂಡು ಹೈವೇ ಹತ್ತಿದ್ದೀವಿ. ಇಲ್ಲಿಂದ ಸ್ವಲ್ಪ ಕೃಷ್ಣಗಿರಿ ಗಂಟೆ ನಮ್ಗೆ ಡಬಲ್ ರೋಡ್ ಸಿಗುತ್ತೆ. ಮತ್ತೆ ಅಲ್ಲಿಂದ ಸಿಂಗಲ್ ರೋಡೆ. ಮತ್ತೆಲ್ಲ ಹೋಗೋಣ ಈ ರೋಡಲ್ಲಿ ಸ್ವಲ್ಪ ಆದಷ್ಟು, ಆಮೇಲೆ ಆ ರೋಡಲ್ಲಿ ಆರಾಮ್ಸೆ ಹೋಗೋದೆ. ಇವಾಗ ಸದ್ಯಕ್ಕೆ ಕೃಷ್ಣಗಿರಿ ಟೌನಲ್ಲಿ ಹೋಗ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಆರು ಐವತ್ತು ಆಗ್ತಾ ಇದೆ. ಇನ್ನೆಲ್ಲ ಒಂದು ಎರಡು ಕಿಲೋಮೀಟರ್ ಹೋಗ್ಬಿಟ್ಟು ಈ ರೋಡಲ್ಲಿ ಮತ್ತೆ ಲೆಫ್ಟ್ ತಗೋಬೇಕು. ಈ ಫ್ಲೈಓವರ್ ಇಳಿದ್ಮೇಲೆ ಲೆಫ್ಟ್ ತಗೋಬೇಕು. ಮುಂದೆ ಲೆಫ್ಟ್ ತಗೊಂಡ್ರೆ ತಿರುವಣ್ಣಾಮಲೆ ರೋಡ್ ಸಿಗುತ್ತೆ. ಟೈಮ್ ಬಂದ್ಬಿಟ್ಟು ಒಂದು ಎಂಟೂವರೆ ಆಗ್ತಾ ಇದೆ. ಅಲ್ಲಿಂದ ಡೈರೆಕ್ಟ್ ಸೇಮ್ ಎಲ್ಲ ಒಂದು ಸಿಂಗಲ್ ರೋಡೇ ಸಿಗುತ್ತೆ. ತಿರುವಣ್ಣಾಮಲೆ ಇನ್ನೆಲ್ಲ ನಿಯರ್ ಇರುತ್ತೆ, ಆದರೆ ನಾವು ರೈಟ್ ತಗೊಂಡ್ಬಿಡ್ತೀವಿ ಇವ್ರಿಗೆ. ಆ ರೋಡ್ ಸ್ವಲ್ಪ ಚೆನ್ನಾಗಿತ್ತು, ರೋಡ್ ಸ್ವಲ್ಪ ಎಲ್ಲ ಕಿತ್ತೋಗ್ಬಿಟ್ಟಿದೆ, ಎಲ್ಲ ಸಿಂಗಲ್ ರೋಡೇ. ಆದರೆ ಇನ್ನೆಲ್ಲ ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಹೋಗ್ತಾ ಇದೀವಿ. ಟೈಮಿಂಗ್ ಬೇರೆ ಜಾಸ್ತಿ ಇತ್ತಲ್ಲ, ಆರಾಮ್ಸೆ ಹೋಗೋದೆ. ರೋಡೆಲ್ಲ ಪ್ಯಾಚಿ ಪ್ಯಾಚಿ ಆಗ್ಬಿಟ್ಟಿದೆ.
ಹೋಗೋದೇ ಆರಾಮ್ಸೆ. ಹಂಗೆ ಸ್ವಲ್ಪ ಮುಂದೆ ಬಂದರೆ ರೋಡೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ರೈಟ್ ಸೈಡ್ ರೆಡಿ ಮಾಡಿಬಿಟ್ಟಿದ್ದಾರೆ, ಇನ್ನು ಲೆಫ್ಟ್ ಸೈಡ್ ಮಾಡಬೇಕು. ಇನ್ನೂ ರೈಟ್ ಸೈಡ್ ಫುಲ್ ಕಂಪ್ಲೀಟ್ ಮಾಡ್ದಂಗಿದ್ದಾರೆ. ಏನು ಒನ್ ವೇ ಮಾಡೋಕ್ಕೆ ಏನಾನ ನೋಡಿದ್ರೇನೋ, ಇದೇ ಇದೇ ರೋಡಲ್ಲೇ ಎರಡು ಪೀಸ್ ಮಾಡೋಕ್ಕೆ. ಆ ಸೈಡ್ ಈ ಸೈಡ್ ಎರಡು ಗಾಡಿ ಆರಾಮಾಗಿ ಪಾಸ್ ಆಗುತ್ತೆ. ಮತ್ತೆ ಏನೋ ಡಬಲ್ ರೋಡ್ ಮಾಡೋಕ್ಕೆ ಏನಾರು ಮಾಡಿದ್ದಾರೆ ಏನೋ. ಫುಲ್ ರೈಟ್ ಸೈಡ್ ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ಲೆಫ್ಟ್ ಸೈಡ್ ಮಾಡಿದ್ದಾರೆ. ಅಲ್ಲಲ್ಲಿ ಹಿಂಗೆ ರೋಡ್ ಕಿತ್ತೋಗಿದೆ, ಅಲ್ಲಲ್ಲಿ ಡೈವರ್ಷನ್ ಎಲ್ಲ ಇದೆ. ಟೈಮ್ ಬಂದ್ಬಿಟ್ಟು ಹತ್ತು ಇಪ್ಪತ್ತಾಗಿದೆ. ಬಂದೆ ಬಂದ್ಬಿಟ್ಟು ಇಲ್ಲಿ ನಿಲ್ಸಿದ್ದೀನಿ. ಅದೇ ಅಂಗಡಿ ಇದೇ ರೋಡಲ್ಲೇ ನಿಲ್ಸ್ಕೊಂಡಿದ್ದೀನಿ. ಇಲ್ಲೊಂದು ಎಚ್ ಪಿ ಬಂಕಿದೆ, ಇದೇ ಅಂಗಡಿ ಅಪೋಸಿಟ್ ಹಾಕ್ಕೊಂಡಿದ್ದೀವಿ. ಮೂರು ಗಂಟೆಗೆ ಬರ್ತಾರಂತೆ. ಮೂರು ಗಂಟೆ ಗಂಟೆ ನಮ್ದೇನಿಲ್ಲ. ಇಲ್ಲೇ ಒಂದು ಹೋಟ್ಲಿದೆ ಇಲ್ಲಿ ಮುಂದೆ, ಅಲ್ಲಿ ಹೋಗಿ ಒಂದು ಊಟ ಮಾಡ್ಕೊಬಂದು ಮಲ್ಕೊಳೋದಷ್ಟೇ. ಮತ್ತೆ ಬೆಳಗ್ಗೆ ಸಿಗೋಣ ಅಷ್ಟೇ.
ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಯಿತು. ಬಂದು ಎಬ್ಬರಿಸಿದ್ರು. ಎದ್ಬಿಟ್ಟು ಶೆಲ್ಪ್ ಮಾಡೋಣ ಅಂದರೆ ಶೆಲ್ಪೇ ಆಗಲಿಲ್ಲ. ಮತ್ತೆ ಅವ್ರು ಒಂದು ಐದು ಜನ ಬಂದು ತಳ್ಳಿದ್ರು. ಮತ್ತೆ ಶೆಲ್ಪ್ ಮಾಡಿಕೊಂಡು ಬಂದು ಈ ಸೈಡ್ ನಿಲ್ಸಿದ್ದೀನಿ. ಇನ್ನೂ ಸ್ಟಾರ್ಟಲ್ಲೇ ಐತೆ ಗಾಡಿ, ಅದಕ್ಕೆ ಪಾರ್ಕಿಂಗ್ ಹಾಕಿ ನಿಲ್ಸಿದ್ದೀನಿ. ಸ್ಟಾರ್ಟಲ್ಲೇ ನಿಲ್ಲಿಸ್ಬಿಟ್ಟು ಅನ್ಲೋಡ್ ಮಾಡ್ತಾ ಇದ್ದಾರೆ. ಇವಾಗ ಬಂದಿದ್ದಾರೆ ಅನ್ಲೋಡ್ ಮಾಡೋಕ್ಕೆ. ಫುಲ್ ಎಲ್ಲ ಅನ್ಲೋಡ್ ಮಾಡಿಬಿಟ್ಟು ಗಾಡಿ ಸ್ವಲ್ಪ ಹಂಗೆ ಚಾರ್ಜ್ ಮಾಡ್ಕೊಂಬಿಟ್ಟು ನಿಲ್ಲಿಸ್ಬೇಕು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಬಂದು ಇಲ್ಲಿ ನಿಲ್ಸ್ಕೊಂಡಿದ್ದೀನಿ. ಹಿಂಗೆ ಹೋದರೆ ಅಂಗಡಿ ಒಂದು ಕಿಲೋಮೀಟ್ರು. ಮತ್ತು ಬಂಕ್ ಹತ್ರ ಇಲ್ಲಿ ಪಾರ್ಕಿಂಗ್ ಎಲ್ಲ ಇದೆ. ಎಲ್ಲ ಗಾಡೀಲಿ ಹಾಕ್ಕೊಂಡಿದ್ರು, ಅಲ್ಲಿ ಬಂಕ್ ಹತ್ರ ಹಾಕೋ ಎಲ್ಲ ಗಾಡಿ ಇರುತ್ತೆ ಅಂತೆ ಹೇಳಿದ್ರು. ಬಂದು ಇಲ್ಲಿ ಹಾಕ್ಕೊಂಡಿದ್ದೀನಿ.
ಹತ್ತು ಗಂಟೆಗೆ ಬಾ ಅಂತ ಹೇಳಿದ್ರು, ಇಲ್ಲೇ ಇದ್ದೀನಿ. ಮತ್ತೆ ಬಂದ್ಬಿಟ್ಟು ಬೆಳಗ್ಗೆ ಒಳ್ಳೆ ಕೆಲಸ ಆಗ್ಬಿಡ್ತು ಗುರು. ಯಾವಾಗಲೂ ಏನು ನೈಟೆಲ್ಲ ಫ್ಯಾನ್ ಹಾಕ್ಕೊಂಡಿದ್ರು ಸ್ಟಾರ್ಟ್ ಆಗ್ತಾಯಿತ್ತು ಗಾಡಿ. ಎಲ್ಲ ಹಾಕಿದ್ದೆಲ್ಲ ಒಂದು ಮೂರು ಅವರು ಸ್ಟಾರ್ಟ್ ಆಗದೆ ಆಗ್ಬಿಡ್ತು ಗಾಡಿ. ಮತ್ತೆ ಅಲ್ಲಿ ತಳ್ಳಿದ್ರೆಲ್ಲ ಒಂದು ಹತ್ತು ಜನ ಬಂದು. ಮತ್ತೆ ಇಲ್ಲಿ ಬಂದು ಫ್ಯಾನ್ ಏನು ಹಾಕ್ಕೊಂಡಿಲ್ಲ, ಹಂಗೆ ಮಲ್ಕೊಂಡಿದ್ದೆ. ಏನು ಹತ್ತು ಗಂಟೆಗೆ ಅಲ್ಲಿ ಹೋಗಿ ಖಾಲಿ ಆಗೈತೆ ಇಲ್ಲ ನೋಡ್ಬೇಕಿನ್ನ. ಎಲ್ಲ ಖಾಲಿ ಕ್ರೇಟ್ ಖಾಲಿ ಆಗಿದ್ರೆ ಖಾಲಿ, ಇಲ್ಲ ಅಂದ್ರೆ ಆಲ್ಟ್ ಮಾಡಿಬಿಡ್ತಾರೆ. ಆಲ್ರೆಡಿ ನಮ್ಮ ಶ್ರೀ ಆಂಜನೇಯ ಪ್ರಶಾಂತ್ ಅಣ್ಣ ಅವ್ರ ಗಾಡಿ ಅಲ್ಲಿ ಆಲ್ಟ್ ಆಗ್ಬಿಟ್ಟಿದೆ. ಶ್ರೀ ಆಂಜನೇಯಮ್ಮು ಖಾಲಿನೇ ಆಗಿಲ್ವಂತೆ ಗಾಡಿ. ನಮ್ದೇನು ಮಾಡ್ತಾರೋ ನೋಡೋಣ ಅಲ್ಲೋಗಿನ್ನ.
ಅಂಗಡಿ ಹತ್ರ ಬಂದೆ, ಒಂದು ನೂರೈದು ಬಾಕ್ಸ್ ಕೊಟ್ಟರು. ಇನ್ನೊಂದು ಐದು ಬಾಕ್ಸ್ ಕೊಡಬೇಕು. ನಾನು ಒಂದು ನೂರ ಹತ್ತು ಬಾಕ್ಸ್ ಹಾಕೊಂಬಂದಿದ್ದೆ, ಮತ್ತು ಹಿಂದೆ ಕೋಸ್ ಹಾಕೊಂಬಂದಿದ್ದೆ. ಇನ್ನೊಂದು ಐದು ಬಾಕ್ಸ್ ಕೊಡ್ತೀನಿ, ಮತ್ತೆ ಪಟ್ಟಿ ಕೊಡ್ತೀನಿ ಇರೋ ಅಂದರು. ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದೇನು ಇನ್ನೊಂದು ಹಾಫ್ ಆನ್ ಅವರ್ ಕೊಡ್ತಾರೆ, ಇಸ್ಕೊಂಡು ಹೋಗೋದೆ. ಆಲ್ಟ್ ಆಗ್ಬಿಡುತ್ತೆ ಅಂದ್ಕೊಂಡೆ. ನೋಡಿ, ನಮ್ದು ಐವತ್ತು ಬಾಕ್ಸ್ ಇಲ್ಲಿ ಆಲ್ಟ್ ಇನ್ನೂ ಮಾರೇ ಇಲ್ಲ. ನಮಗೆ ಅವ್ರ ಅಂಗಡಿಯಲ್ಲಿರೋ ಮಿಕ್ಸಿಂಗ್ ಕ್ರೇಟ್ ಕೊಟ್ಟರು. ನಮ್ಮದು ಮಿಕ್ಸಿಂಗ್ ಕ್ರೇಟೆ. ಅಮೌಂಟ್ ಎಲ್ಲ ಈಸ್ಕೊಂಡಿದ್ದಾಯ್ತು, ಬಾಡಿಗೆ ಎಲ್ಲ ಕೊಟ್ಟರು. ಮತ್ತೆ ಪಟ್ಟಿ ಕಾಸು ಒಂದು ಅರ್ಧ ಕೊಟ್ಟರು, ಈಸ್ಕೊಂಡು ಹೋಗ್ತಾ ಇದೀವಿ. ಹನ್ನೆರಡು ಗಂಟೆ ಇನ್ನ ಹನ್ನೆರಡು ಹತ್ತಾಗ್ತಾ ಇದೆ, ಲೇಟ್ ಆಗ್ಬಿಡ್ತು. ಮಾಡೋಕ್ಕಾಗಲ್ಲ, ಹೆಂಗೋ ಆಲ್ಟ್ ಮಾಡ್ಲಿಲ್ವಾ, ಅದು ನಮ್ಮದು ಒಳ್ಳೇದಾಯ್ತು. ಆಲ್ಟ್ ಮಾಡಿದ್ರೆ ಇನ್ನು ನಾಳೆ ಬಿಡ್ತಾ ಇದ್ದೆ ಈ ಟೈಮ್ಗೆ. ಹೆಂಗೋ ಆಲ್ಟ್ ಮಾಡ್ದಿರಾ ಬಾಡಿಗೆ ಕೊಟ್ಟಿದ್ದಕ್ಕೆ ಸಾಕು. ಏನು ಬಂದಿದ್ರು ರೂಟಲ್ಲೇ ಹೋಗ್ತಾ ಇರೋದೆ.
ಆ ಸಿಂಗಲ್ ರೋಡೆಲ್ಲ ಪಾಸ್ ಮಾಡಿಕೊಂಡು ಇದು ತಿರುವಣ್ಣಾಮಲೈ ರೋಡು, ತಿರುವಣ್ಣಾಮಲೈ ಮತ್ತು ಕೃಷ್ಣಗಿರಿ. ಇಲ್ಲಿಂದ ನಂಗೆ ಒಂದು ಕೃಷ್ಣಗಿರಿ ಒಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಈ ರೋಡಲ್ಲೆಲ್ಲ ಫುಲ್ ಕರ್ನಾಟಕ ಗಾಡಿನ ಓಡಾಡ್ತಾ ಇದೀವಿ ಇವಾಗ. ಓಂ ಶಕ್ತಿ ಸೀಸನ್ ಅಲ್ವಾ, ಎಲ್ಲ ಟಿ ಟಿಗಳು ಕಾರು ಎಲ್ಲ ಹೋಗ್ತಾ ಇದೆ ಬೇಜಾನು. ಕೃಷ್ಣಗಿರಿ ಎಲ್ಲ ಪಾಸ್ ಮಾಡ್ಕೊಂಡು ಬಂದು ಒಂದೇ ಇಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಬಂದೆ. ಮತ್ತೆ ಇಲ್ಲಿ ಸೂಲ್ಗಿರಿಗೆ ಲೆಫ್ಟ್ ತಗೋಬೇಕು ನಾವು. ಸೂಲ್ಗಿರಿ ಮತ್ತೆ ಮಾಲೂರು ಎಚ್ ಕ್ರಾಸ್ ಹಂಗೆ ಹೋಗೋದು ಇವಾಗ. ನಿನ್ನೆ ಹೆಂಗೆ ಬಂದು ಹಂಗೆ ಹೋಗೋದು ರಿಟರ್ನು. ಹಿಂಗೆ ಸ್ಟ್ರೈಟ್ ಹೋದರೆ ಹೊಸೂರು ಮತ್ತು ಬೆಂಗಳೂರು ಬರುತ್ತೆ. ನಾವಿಲ್ಲಿ ಲೆಫ್ಟ್ ತಗೊಂಡು ಮತ್ತೆ ಈ ಫ್ಲೈಓವರ್ ಕೆಳಗಡೆ ಮತ್ತೆ ರೈಟ್ ತಗೋಬೇಕು. ಫ್ಲೈಓವರ್ ಕೆಳಗಡೆ ರೈಟ್ ತಗೊಂಡು ಮತ್ತೆ ಲೆಫ್ಟ್ ತಗೋಬೇಕು. ಮತ್ತೆ ರೈಟ್ ತಗೊಂಡ್ರೆ ನಾವು ಸೂಲ್ಗಿರಿ ಒಳಗಡೆ ಹೋಗ್ತೀವಿ. ಫೈನಲಿ ಮನೆ ಹತ್ರ ಬಂದ್ವಿ. ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಯಿತು. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.